ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಾರಂತ ರತ್ನ ಪ್ರಶಸ್ತಿ 2025. ಇಂದು ಕಾರಂತ ರಂಗಲೋಕ ಕಲಾತ್ಮಕ ಮನಸ್ಸುಗಳ ತಾಣ ಕಾರಂತ ರಂಗ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.
ಅತಿ ಹೆಚ್ಚು ಸಂತೋಷ ಆಗೋದು ಯಾವಾಗ ಅಂತಂದ್ರೆ, ಅವನಿಗೆ ಸನ್ಮಾನ ಮಾಡಿದಾಗಲಿ ಅಥವಾ ಚಪ್ಪಾಳೆ ತಟ್ಟಿದಾಗಲಿ. ಅದಕ್ಕಿಂತ ಅತಿ ಹೆಚ್ಚಾಗಿ ಯಾವಾಗ ಖುಷಿ ಆಗ್ತದೆ ಅಂತಂದ್ರೆ, ಅವನ ಕೃತಿ ಅತಿ ಹೆಚ್ಚು ಜನ ಓದ್ತಾರೆ. ದಯವಿಟ್ಟು ನಿಮಗೆ ಸಿಗುವಂತಹ ನಾಟಕದ ಕೃತಿಗಳನ್ನ, ನಾಟಕದ ಪಠ್ಯಗಳನ್ನ, ನಾಟಕಗಳನ್ನ ನೋಡ್ರಿ, ಓದ್ರಿ. ಅಷ್ಟೇ ಅಲ್ಲ, ಅದ್ರ ಬಗ್ಗೆ ಮತ್ತೊಬ್ಬರ ಜೊತೆ ಮತ್ತೊಬ್ಬರಿಗೆ ಹಂಚ್ಕೊಳ್ರಿ, ಅದ್ರ ಬಗ್ಗೆ ವಿಮರ್ಶೆ ಮಾಡ್ರಿ. ಅವಾಗ ಮಾತ್ರ ಇವತ್ತಿನ ಕಾಲದೊಳಗ ಕಲಾವಿದರು ನಿಜವಾಗ್ಲೂ ಬದುಕಲಿಕ್ಕೆ ಸಾಧ್ಯ ಆಗ್ತದ ಅಂತ ಅನ್ನೋ ಮಾತನ್ನ ನಾನು ನಿಮ್ಗೆ ಹೇಳ್ತೀನಿ. ಇಲ್ಲ ಅಂದ್ರೆ ನಾವು ಸತ್ತು ಹೋಗ್ಬಿಡ್ತೀವಿ. ಮೊದಲು ಬೆಳೆದವರು ಬೆಳ್ಕೊತ ಹೋಗ್ಯಾರ, ಮುಂದೆ ಬೆಳಿಬೇಕಂತ ಅವ್ರಿಗೂ ನೀವು ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ನಿಮ್ ಕಾಲ ಹಾಕಿ ತೊಳ್ದಂಗ ಆಗ್ತದೆ. ದಯವಿಟ್ಟು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ವಿಷಯ ಹೇಳ್ಬೇಕೇನು ಅಂತಂದ್ರೆ, ಇಂಥ ಒಂದು ವೇದಿಕೆಗೆ ಅಷ್ಟು ದೂರಿಂದ ನಮ್ಮನ್ನು ಗುರುತಿಸಿ ಪರಿಚಯಿಸಿದ್ರಲ್ಲ, ಅದು ತುಂಬಾ ಖುಷಿ ಆಗ್ತದೆ. ಈ ಹೆಸರು, Ballari ಹೆಸರು, ಕಾರಂತ ರಂಗಲೋಕ ನಮ್ಮ ಗುಲ್ಬರ್ಗದೊಳಗೆ ಪರಿಚಯ ಆಗಿದೆ. ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಶಾಲೆ ಒಳಗ ನನ್ನ ಮಕ್ಕಳಿಗೆ ಬಹಳ ಖುಷಿ ಆಗಿದೆ. ಯಾಕೆ ಖುಷಿ ಆಗ್ಯದ ಅಂತಂದ್ರೆ, ಇವತ್ತಿನ ದಿನದಲ್ಲಿ ಸರ್ಕಾರಿ ಶಾಲೆಯ ಒಳಗ ಇಂಥ ಅದ್ಭುತವಾಗಿರುವಂತಹ ಕಲೆಗಳನ್ನ ನಾವು ಹುಟ್ಟು ಹಾಕ್ಬೋದು ಅನ್ನೋದಕ್ಕೆ ನನ್ನ ಶಾಲೆಯ ಮಕ್ಕಳೇ ಸಾಕ್ಷಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.